ತುಮಕೂರಿನಿಂದ ಬೆಂಗಳೂರಿನ ಕೆಂಪೇಗೌಡ ವಿಮಾನ ನಿಲ್ದಾಣದವರೆಗೆ ರಾಜಹಂಸ ಅಥವಾ KSRTC ಬಸ್ ವ್ಯವಸ್ಥೆಯನ್ನ ಕಲ್ಪಿಸಬೇಕೆಂದು ತುಮಕೂರು ಜಿಲ್ಲಾ ವಾಣಿಜ್ಯ ಮತ್ತು ಕೈಗಾರಿಕಾ ಸಂಸ್ಥೆಯ ಅಧ್ಯಕ್ಷ ಡಿಜೆ ಗಿರೀಶ್ ಮನವಿ ಸಲ್ಲಿಸಿದ್ದಾರೆ.
ತುಮಕೂರು ಜಿಲ್ಲಾ ವಾಣಿಜ್ಯ ಮತ್ತು ಕೈಗಾರಿಕಾ ಸಂಸ್ಥೆಯ ಅಧ್ಯಕ್ಷರಾದ ಟಿಜೆ ಗಿರೀಶ್ ರವರು ವಿಭಾಗೀಯ ನಿಯಂತ್ರಕರು, ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ ಡಿವಿಷನಲ್ ಕಂಟ್ರೋಲರ್ KSRTC Tumakuru ಇವರಿಗೆ ಮನವಿ ಪತ್ರವನ್ನ ಬರೆದಿದ್ದು, ಪ್ರಮುಖವಾಗಿ ತುಮಕೂರಿನಿಂದ ಕೆಂಪೇಗೌಡ ವಿಮಾನ ನಿಲ್ದಾಣಕ್ಕೆ ಹೋಗುವವರು ಹಾಗೂ ಕೆಂಪೇಗೌಡ ವಿಮಾನ ನಿಲ್ದಾಣದಿಂದ ತುಮಕೂರಿಗೆ ಬರುವವರ ಪ್ರಯಾಣಿಕರ ಅವಶ್ಯಕತೆಗೆ ಅನುಗುಣವಾಗಿ ರಾಜಹಂಸ ಹಾಗೂ ಇತರೆ KSRTC ಬಸ್ಗಳ ವ್ಯವಸ್ಥೆಯನ್ನ ಕಲ್ಪಿಸಿಕೊಡಬೇಕು ಹಾಗೂ ತುಮಕೂರಿನಿಂದ ಬೆಂಗಳೂರಿನ ನಾಗಸಂದ್ರ ಮೆಟ್ರೋ ಸ್ಟೇಷನ್ಗೆ ನೇರವಾದ ಬಸ್ ವ್ಯವಸ್ಥೆಯನ್ನ ಕಲ್ಪಿಸಿಕೊಡಬೇಕು ಹಾಗೂ ಶಾಲಾ ಕಾಲೇಜುಗಳಿಗೆ ಓಡಾಡುವ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವಂತೆ ಹಾಗೂ ಶಾಲಾ ಕಾಲೇಜುಗಳಿಗೆ ಓಡಾಡುವ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವಂತೆ ಶಾಲಾ ಕಾಲೇಜುಗಳ ಮಾರ್ಗದಲ್ಲಿ ಬೆಳಗ್ಗೆ ಹಾಗೂ ಸಾಯಂಕಾಲ ಹೆಚ್ಚಿನ ಬಸ್ ಸಂಚಾರಕ್ಕೆ ಅನುಕೂಲ ಮಾಡಿಕೊಡಬೇಕೆಂದು ಮನವಿಯನ್ನು ಮಾಡಿದರು.
ಎಸ್, ಬಹಳ ದಿನಗಳ ಕನಸಾಗಿತ್ತು ತುಮಕೂರಿನಿಂದ ನೇರವಾಗಿ ಒಂದು ರಾಜಹಂಸ ಬಸ್ ಆಗ್ಬೋದು, ಸರ್ಕಾರಿ ಬಸ್ ಆಗ್ಬೋದು, ವ್ಯವಸ್ಥೆ ಇರಲಿಲ್ಲ. ಈ ಬಗ್ಗೆ ಹಲವಾರು ಬೇಡಿಕೆಗಳನ್ನ ಈಡೇರಿಸುವಂತೆ ಮನವಿಯನ್ನು ನೀಡಿದಿರಿ. ಏನೇನು ಬೇಡಿಕೆಗಳನ್ನ ಇಟ್ಟಿದ್ದೀರಿ ಸರ್?
ನಮಸ್ಕಾರ, ನಾನು ಟಿ ಜೆ ಗಿರೀಶು, ತುಮಕೂರು ಜಿಲ್ಲಾ ಚೇಂಬರ್ ಆಫ್ ಕಾಮರ್ಸ್ ಅಧ್ಯಕ್ಷ ಮಾತಾಡ್ತಾ ಇದ್ದೀನಿ. ನಾವು ತುಮಕೂರಿನ ಜನತೆ ಏನು ಕೆಂಪೇಗೌಡ ವಿಮಾನ ನಿಲ್ದಾಣಕ್ಕೆ ಹೋಗೋದಕ್ಕೆ ಮೊದಲನೇದಾಗಿ ಒಂದು ತುಮಕೂರಿನ ನೇರ ಬಸ್ ವ್ಯವಸ್ಥೆ ಇರಲಿಲ್ಲ. ಅದನ್ನು ರಾಜಹಂಸ ಮತ್ತು regular K S R T C bus ಅದನ್ನು ಟೈಮ್ಗೆ ಅನುಗುಣವಾಗಿ ಸಂಜೆ ಹೊತ್ತು ಜಾಸ್ತಿ ಜನ ಪ್ರಯಾಣ ಮಾಡ್ತಾರೆ ನೈಟ್ ಜರ್ನಿ ಹೋಗೋದಕ್ಕೆ. ಆ ಟೈಮ್ ನೋಡ್ಕೊಂಡು ಇಲ್ಲಿಂದ ಹೋಗೋದಕ್ಕೆ ಮತ್ತು ಅಲ್ಲಿಂದ ಬರೋದಕ್ಕೆ ಎರಡೂ ಕಡೆಯಿಂದನೂ ಬಸ್ಗಳನ್ನ ಹಾಕಿ ಅಂತ ಹೇಳ್ಬಿಟ್ಟು ನಾವು ನಮ್ಮ divisional controller K S R T ಸಿಯವರಿಗೆ ಒಂದು ಮನವಿ ಪತ್ರವನ್ನು ನಮ್ಮ ಚೇಂಬರ್ ಆಫ್ ಕಾಮರ್ಸಿಂದ ನೀಡಿದ್ದೀವಿ. ಅದನ್ನೇ ನಮ್ಮ ಡಿಸ್ಟಿಕ್ ಮಿನಿಸ್ಟ್ರು ಪರಮೇಶ್ವರ್ ಸರ್ಗೆ ಮತ್ತು ನಗರ ಎಮ್ ಎಲ್ ಎ ಜ್ಯೋತಿ ಗಣೇಶ್ ಸರ್ಗೆ ಮತ್ತು ಜಿಲ್ಲಾಧಿಕಾರಿಗಳಿಗೂ ನಾವು ಒಂದು ಏಳೆಂಟು ಬೇಡಿಕೆಗಳನ್ನ ಕೆ ಎಸ್ ಆರ್ ಟಿ ಸಿಗೆ ಸಂಬಂಧಪಟ್ಟಿದ್ದನ್ನು ಕೊಟ್ಟಿದ್ದೀವಿ. ಇದೇ ರೀತಿ ನಾವು ಬೆಂಗಳೂರಿನ ಪ್ರಯಾಣ ಮಾಡೋರಿಗೆ ಮೆಟ್ರೋದಲ್ಲಿ ನಾಗಸಂದ್ರ ಮತ್ತು ಮಾದಾವರದಿಂದ ಹೋಗೋದಕ್ಕೆ ಭಾಳ ಈಸಿ ಇದೆ. ಅಲ್ಲಿ ಕಾರ್ಗಳನ್ನ ಪಾರ್ಕ್ ಮಾಡಿ ಅಲ್ಲಿಗೂ ಡೈರೆಕ್ಟು ಬಸ್ನ ಹಾಕಿ ಅಂತ ಹೇಳ್ಬಿಟ್ಟು ಒಂದು ಮನವಿ ಮಾಡಿದ್ದೀವಿ. ಇದಲ್ದಲೇ ಮತ್ತು ಬಸ್ ಶೆಲ್ಟರ್ಸ್ಗಳನ್ನ ಅತಿ ಇದ್ದಾವೆ, ಸುಮಾರು ಇದ್ದಾವೆ, ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಸ್ ಶೆಲ್ಟರ್ಗಳನ್ನ ನಿರ್ಮಿಸಬೇಕು. ಮತ್ತು ಅದನ್ನು ಡೊನೇಟ್ ಮಾಡೋರು ಭಾಳ ಇದ್ದಾರೆ. ಅದನ್ನು ನಮ್ಮ ಸರ್ಕಾರದಿಂದ ಅದನ್ನು ಹೋಗಿ ಕಾಂಟ್ಯಾಕ್ಟ್ ಮಾಡಿ ಎಲ್ಲಿಂದ ಯಾರು ಡೋ ಡೋನರ್ಸ್ಗಳನ್ನ ಹುಡುಕಿದ್ರೆ ಅವರೇ ಮಾಡಿಸ್ಕೊಡ್ತಾರೆ. ಅದನ್ನು ಸದುಪಯೋಗ ಪಡಿಸ್ಕೊಬೇಕು. ಅದೇ ರೀತಿ ಬಸ್ಗಳು ಬಸ್ ಶೆಲ್ಟರ್ ಮುಂದೆ ನಿಂತ್ಕೊಂತ ಇಲ್ಲ. ಅವರ ಸಿಬ್ಬಂದಿಗಳಿಗೆ ಅದ್ರ ಮುಂದೆನೇ ಇಳಿಸೋದಕ್ಕೆ ಮತ್ತು ಹತ್ಸೋದಕ್ಕೆ ಒಂದು ಆದೇಶ ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ಈ ಮನವಿ ಮುಖಾಂತರ ಕೇಳ್ಕೊಂಡಿದ್ದೀವಿ. ಮತ್ತು ಶಾಲಾ ಕಾಲೇಜು ಟೈಮ್ಗಳಲ್ಲಿ ಸುಮಾರು ಒಂದು ಮುನ್ನೂರು ನಾನ್ನೂರು ಜನ ಆ ಸ್ಟ್ಯಾಂಡಲ್ಲಿ ಹುಡುಗರಿದ್ದರೆ ಒಂದು ಬಸ್ಸು ಎರಡು ಬಸ್ಸು ಓಡುತ್ತೆ. ಪ್ರಿಫರೆನ್ಸು ನಾವು ಶಾಲಾ ಮಕ್ಕಳಿಗೆ ಸ್ಕೂ ಕಾಲೇಜಿಗೆ ಸ್ಕೂಲ್ಗೆ ಬರೋ ಟೈಮ್ಗಾಗಲಿ ವಾಪಸ್ ಹೋಗೋ ಟೈಮಲ್ಲಾಗಲಿ ಅತಿ ಹೆಚ್ಚಿನ ಸಂಖ್ಯೆ ಬಸ್ಗಳನ್ನ ಓಡಿಸ್ಬೇಕು. ಮತ್ತು ಎಲ್ಲ ಎಕ್ಸ್ಟೆನ್ಷನ್ಗಳು ಮತ್ತು ಜಂಕ್ಷನ್ಗಳಲ್ಲಿ ಹೆಚ್ಚಿನ ಬಸ್ ಸೌಕರ್ಯಗಳನ್ನ ಕೊಡಬೇಕು ಅಂತ ಕೇಳ್ತಾ ಇದ್ದೀವಿ. ಮತ್ತು.
ತುಮಕೂರು ನಗರದ ಎಲ್ಲ ಎಕ್ಸ್ಟೆನ್ಷನ್ ಜಂಕ್ಷನ್ಗಳಲ್ಲಿ ಪ್ರಯಾಣಿಕರು ಹಾಗೂ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವಂತೆ ಬಸ್ ನಿಲುಗಡೆ ಕೊಡುವುದು ಹಾಗೂ ಜಿಲ್ಲೆಯ ಕೈಗಾರಿಕಾ ಪ್ರದೇಶಗಳಿಗೆ ಉದ್ಯೋಗದ ನಿಮಿತ್ತ ಹೋಗಿ ಬರುವವರಿಗೆ ಅನುಕೂಲವಾಗುವಂತೆ ಕೈಗಾರಿಕಾ ಪ್ರದೇಶಗಳಿಗೆ ಹೆಚ್ಚಿನ ಸಾರಿಗೆ ಸೌಲಭ್ಯಗಳನ್ನು ಕಲ್ಪಿಸಿಕೊಡಬೇಕೆಂದು ತುಮಕೂರು ಜಿಲ್ಲಾ ವಾಣಿಜ್ಯ ಮತ್ತು ಕೈಗಾರಿಕಾ ಸಂಸ್ಥೆ ಅಧ್ಯಕ್ಷರಾದ ಟಿಜೆ ಗಿರೀಶ್ ರವರು ಮಾನ್ಯ ಗೃಹ ಸಚಿವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್, ತುಮಕೂರು ನಗರದ ಶಾಸಕರಾದ ಜಿಬಿ ಜ್ಯೋತಿ ಗಣೇಶ್, ತುಮಕೂರು ಜಿಲ್ಲೆಯ ಜಿಲ್ಲಾಧಿಕಾರಿಗಳಾದ ಶ್ರೀಮತಿ ಶುಭ ಕಲ್ಯಾಣ್ ರವರಿಗೂ ಈ ಮನವಿ ಪತ್ರದ ಪ್ರತಿಯನ್ನ ಸಲ್ಲಿಸಿದ್ದಾರೆ. ಕಿರಣ್ ಕಾರ್ತಿಕ್ ಜೊತೆ ಸಚಿನ್, ತುಮಕೂರು.